Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ತುಂಬ ಮನೆಗಳಲ್ಲಿ ನಡೆಯುವಂಥದ್ದು ಮತ್ತು ಈ ವಿಚಾರವಾಗಿ ತುಂಬಾ ಚರ್ಚೆಯನ್ನು ಮಾಡುವಂಥದ್ದು. ಹಾಗಾದರೆ ಯಾವ ವಿಚಾರ, ಅದರಲ್ಲಿ ಏನು ಅಷ್ಟೊಂದು ಕನ್ಫ್ಯೂಷನ್ಸ್ ಇದೆ ಹೇಳೋದಾದರೆ, ನೀವು ಯಾರಿಗಾದರೂ ಬಟ್ಟೆಯನ್ನು, ನೀವು ಯೂಸ್ ಮಾಡಿರುವಂತಹ ಬಟ್ಟೆಯನ್ನು ನೀವು ಯಾರಿಗಾರು ಕೊಡ್ತಾ ಇದ್ದೀರಾ ಅಂತ ಅನ್ನೋದಾದರೆ, ಕಾರಣ ಏನು ಅಂತ ಹೇಳೋದಾದರೆ, ಅತಿ ಹೆಚ್ಚು ಚಿಕ್ಕ ಮಕ್ಕಳದು. ಈಗ ಚಿಕ್ಕ ಮಕ್ಕಳು ಬಟ್ಟೆ ಏನಾಗುತ್ತೆ ಅಂತ ಅಂದರೆ, ಅವರು ಬೆಳೀತಾ ಇರೋದ್ರಿಂದ ಬಟ್ಟೆ ತುಂಬ ಜಾಸ್ತಿ ಇರುತ್ತೆ, ಅದನ್ನು ಬೇರೆಯವ್ರಿಗೆ ಕೊಟ್ ಕೊಟ್ಬಿಡ್ತೀವಿ ನಾವು, ಹೌದಾ ಇಲ್ವಾ? ಸೊ ಮಗುಗೆ ಚಿಕ್ಕದಾಗ್ತಾ ಇದೆ, ಇನ್ನೊಂದು ಮಗುಗಾಗುತ್ತೆ, ಹಾಕೊಳ್ಳಿ ಆ ಮಗು ಅಂತ ಅಂದ್ಬಿಟ್ಟು. ಈ ಒಂದು ದೊಡ್ಡೋರಾದರೂ ಆಗಿರಬಹುದು, ನಾವು ಯೂಸ್ ಮಾಡ್ತಾ ಇರ್ತೀವಿ, ಅಥವಾ ನಮಗೆ ಓಕೆ ಆ ಬಟ್ಟೆ ಹಾಕ್ಕೊಂಡಿದ್ದು ಸಾಕಾಯಿತು, ಬೇರೆಯವ್ರಿಗೆ ಕೊಟ್ಬಿಡೋಣ. ಸೊ ನಿಮ್ಮ ಬಟ್ಟೆ, ನೀವು ಯೂಸ್ ಮಾಡಿರುವಂತಹ ಬಟ್ಟೆನ ಒಂದೇ ಸಲ ಧರಿಸಿದ್ರೂ ಅಷ್ಟೇನೆ, ನೀವು ಯೂಸ್ ಮಾಡಿರುವಂತಹ ಬಟ್ಟೆಯನ್ನು ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ ಅಂತ ಅನ್ನೋದಾದರೆ, ನೀವು ನಿಮ್ಮ ಪಾಸಿಟಿವ್ ವೈಬ್ಸ್ನ ಅವ್ರಿಗೆ ಕೊಡ್ತಾ ಇದ್ದೀರಾ ಅಂತ ಹೇಳಬಹುದು, ಅಥವಾ ನಿಮ್ಮಲ್ಲಿ ಇರುವಂತಹ ಎನರ್ಜಿ ಅವರಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಹೇಳೋದಾಗಿರಬಹುದು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ನಿಮ್ಮಲ್ಲಿರುವಂತಹ ಒಳ್ಳೆ ಎನರ್ಜಿ ಏನಿರುತ್ತೆ ಅವ್ರಿಗೆ ಹೋಗುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಇವೊಂದು ಹೇಳಬೇಕು ಅಂತಂದರೆ ಡೆಸ್ಟಿನೂ ಸಹ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾದರೆ ನೀವು ಯಾರಿಗಾದ್ರೂ ಬಟ್ಟೆ ಕೊಡ್ತಾ ಇದ್ದೀರಾ, ಇದು ತುಂಬಾ ಕಾಮನ್ ಆಗೋಗಿದೆ ಬಟ್ಟೆ ಬೇರೆಯವ್ರಿಗೆ ಕೊಡುವಂಥದ್ದು. ಸೊ ಹಾಗಾದರೆ ಏನು ಮಾಡಬೇಕು? ಬಟ್ಟೆಯವರು ಬಟ್ಟೆ ಬೇರೆಯವ್ರಿಗೆ ಕೊಡಬೇಕಾದ್ರೆ, ಅದು ಮಕ್ಕಳ ಬಟ್ಟೆ ತುಂಬಾ ಇಂಪಾರ್ಟೆಂಟು, ದೊಡ್ಡವ್ರದ್ದು ಹೌದು, ಆದರೆ ತುಂಬಾ ಇಂಪಾರ್ಟೆಂಟು ಮಕ್ಕಳ ಬಟ್ಟೆನೂ ಆಗಿರುತ್ತೆ. ಸೊ ನೀವೇನಾದರೂ ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ ಅಂತ ಅಂದರೆ, ಹೌದು, ಅದನ್ನು ವಾಶ್ ಮಾಡಿ ಕೊಡಬೇಕು. ಅದ್ರ ಜೊತೆಗೆ ನೀವು ವಾಶ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ, ನೀವು ಆ ಬಟ್ಟೆಯನ್ನು ಉಪ್ಪಿನಲ್ಲಿ ಯಾವುದಾದ್ರೂ, ಈಗ ಒಂದು ಬಟ್ಟೆ ಕೊಡ್ತಾ ಇದ್ದೀರಾ ಅಂತ ಅಂದರೆ, ಒಂದು ಸ್ವಲ್ಪ ಬಟ್ಟೆಗಳನ್ನು ಯಾರಿಗೋ ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ ಅಂತಂದರೆ, ಆ ನೀರಿಗೆ ಉಪ್ಪನ್ನ ಹಾಕ್ಬಿಟ್ಟು ಆ ಉಪ್ಪಿನ ನೀರಿನಲ್ಲಿ ನಿಮ್ಮ ಬಟ್ಟೆನ ನೆನೆಸ್ಬಿಟ್ಟು ಅದನ್ನು ವಾ ಮತ್ತೆ ಎಗೈನ್ ಅದನ್ನು ಕ್ಲೀನ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಅವ್ರಿಗೆ ಕೊಟ್ಟು ಕೊಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮೇಡಮ್. ಇದರಿಂದ ಏನಾಗುತ್ತೆ ಅಂತ ಅಂದರೆ, ನಿಮ್ಮಲ್ಲಿ ಇರುವಂತಹ ಎನರ್ಜಿ ಅವ್ರಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಆಗೋದಿಲ್ಲ. ಅವರಿಂದ ಏನಾದರೂ ನೆಗೆಟಿವ್ ಎನರ್ಜಿ ನಿಮ್ಮಲ್ಲಿ ಬಂದು ಸೇರ್ಕೊಳ್ಳುವಂಥದ್ದು ಅಥವಾ ನಿಮಗೆ ಬಂದು ಇಂಪ್ಯಾಕ್ಟ್ ಆಗುವಂಥದ್ದು ಖಂಡಿತ ಆಗೋದಿಲ್ಲ. ಸೊ ಇಲ್ಲೇನಾಗುತ್ತೆ ಅಂತಂದರೆ, ಬ್ರೇಕ್ ಡೌನ್ ಆಗುತ್ತೆ. ನಿಮ್ಮಿಂದ ಯಾವುದೇ ಎನರ್ಜಿ ಆಗಿರಬಹುದು, ನಿಮ್ಮಲ್ಲಿ ಇರುವಂತಹ ಒಳ್ಳೆ ಡೆಸ್ಟಿನಿ, ಪಾಸಿಟಿವ್ ವೈಬ್ಸ್ ಏನೇ ಹೇಳ್ತೀವೋ ಅದು ಯಾವುದೂ ಸಹ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ. ಈ ಒಂದು ಮಕ್ಕಳದಾದರೂ ಸರಿಯೇ, ನೀವು ಏನಾದರೂ ಬೇರೆಯವ್ರಿಗೆ ಬಟ್ಟೆ ಕೊಡ್ತಾ ಇದ್ದೀರಾ ಅಂತಂದರೆ ಒಂದು ಸಲ ಅದನ್ನು ಉಪ್ಪು ನೀರಿನಲ್ಲಿ ವಾಶ್ ಮಾಡಿಬಿಟ್ಟು ಕೊಡೋದನ್ನ ಅಭ್ಯಾಸವನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಇನ್ನೂ ಒಂದು ಮಾಡುವಂಥದ್ದು ಮನೆಯಲ್ಲಿ ದೊಡ್ಡ ತಪ್ಪು ಏನು ಅಂತಂದರೆ, ಮೇಯ್ನಾಗಿ ಹೇಳೋದಾದರೆ, ನಾವು ಯೂಸ್ಡ್ ಬಟ್ಟೆಗಳನ್ನು ಏನು ಮಾಡ್ತೀವಿ ಅಂತಂದರೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು. ಮೇಡಮ್ ಹಾಗಾದರೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದಾ ಅಂತ ಕೇಳೋದಾದರೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಬಾರ್ದು. ನಾವು ಯೂಸ್ಡ್ ಬಟ್ಟೆಗಳು ಏನಿರುತ್ತೋ ಅದನ್ನು ನಾವೇನು ಮಾಡ್ತೀವಿ ಅಂತಂದರೆ ಏನೇ ಮನೆ ಬೇರೆ ಕೆಲಸಗಳಿಗೆ ಯೂಸ್ ಮಾಡುವಂಥದ್ದು. ಆಯಿತು, ಅನಿವಾರ್ಯ ಮಾಡಬೇಕಾಗಿ ಬರುತ್ತೆ, ಹಾಗಾದರೆ ಏನು ಮಾಡಬೇಕು ಅಂತಂದರು ಸೇಮ್ ರೆಮಿಡಿಯನ್ನು ಫಾಲೋ ಮಾಡಬೇಕು. ಅದನ್ನು ಉಪ್ಪು ನೀರಿನಲ್ಲಿ ತೊಳೆದ್ಬಿಟ್ಟು ಒಂದ್ಸಲ ನೀವು ಯೂಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಹೇಳಬೇಕಂತಂದರೆ ನಾನು ರೆಕಮೆಂಡ್ ಮಾಡೋಲ್ಲ ನೀವು ಯೂಸ್ ಮಾಡಿರುವಂತಹ ಬಟ್ಟೆನ ಮನೆ ಕ್ಲೀನಿಂಗ್ಗೆ ಯೂಸ್ ಮಾಡುವಂಥದ್ದನ್ನ. ಏನಕ್ಕಂತಂದರೆ ಇದರಿಂದನೂ ಸಹ ನೆಗೆಟಿವಿಟಿ ನಿಮ್ಮ ಮೇಲೆ ಪ್ರಭಾವ ಬೀರೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ಯಾರಿಗೇ ಬಟ್ಟೆಯನ್ನು ಕೊಡ್ತಾ ಇದ್ದೀರಾ ಅಂತಂದರೆ ಸಾಧ್ಯವಾದಷ್ಟು ಅಂತ ಹೇಳೋದಿಲ್ಲ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾರಿಗೇ ಬಟ್ಟೆ ಕೊಡಿ, ಮಕ್ಕಳದಾಗಿರ್ಬೋದು, ದೊಡ್ಡೋರ್ದಾಗಿರಬಹುದು, ಹಿರೀಕರದಾಗಿರಬಹುದು, ಅದನ್ನು ಉಪ್ಪು ನೀರಿನಲ್ಲಿ ವಾಶ್ ಮಾಡಿ ಆ ಬಟ್ಟೆಯನ್ನು ಬೇರೆಯವ್ರಿಗೆ ಕೊಡುವಂಥದ್ದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಿಂದ ನಿಮಗೇನೆ ಒಳ್ಳೇದಾಗುವಂಥದ್ದು. ಇಲ್ಲ ಅಂತಂದರೆ ಅಥವಾ ಮಕ್ಕಳಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುವಂಥದ್ದು ಜ್ವರ ಬಂತ ಬರುವಂಥದ್ದಾಗಿರಬಹುದು, ಅವರಲ್ಲಿ ಏನೋ ಒಂಥರ ಹಿಂಸೆ ಆಗುವಂಥದ್ದಾಗಿರಬಹುದು, ಹೊಟ್ಟೆ ನೋವು ಬರುವಂಥದ್ದಾಗಿರಬಹುದು, ಅಥವಾ ತಲೆನೋವು ಬರುವಂಥದ್ದಾಗಿರ್ಬೋದು. ಈ ಥರ ಎಲ್ಲ ಪ್ರಾಬ್ಲಮ್ಗಳು ಬರೋದಕ್ಕೆ ಶುರುವಾಗುತ್ತೆ. ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.